Hi friends, welcome to my channel Uttara Karnataka recipe ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ನಾನು ಮೆಂತೆ ಸೊಪ್ಪಿನ ದಾಲ್ ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ, ನಾ ಯಾವ ರೀತಿ ಮಾಡ್ತೀನಿ ಅಂತ. ಅದಕ್ಕೆ ಬೇಕಾ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ತೊಗೊಂಡಿನಿ ಅಂದ್ರೆ, ಫಸ್ಟು ತೊಗರಿಬೇಳೆ, ಆಮೇಲೆ ಸ್ವಲ್ಪ ಹೆಸರುಬೇಳೆ, ಮೆಂತ್ಯ ಸೊಪ್ಪು, ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಳೆದು ಕ್ಲೀನಾಗಿ ಹೆರ್ಚಿಟ್ಕೊಂಡಿನಿ. ಒಂದು ಈರುಳ್ಳಿ, ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ, ಹುಣಸೆಹಣ್ಣು, ಹಸಿ ಮೆಣಸಿಕಾಯಿ, ಎರಡು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ತೊಗೊಂಡು ನೋಡಿರಿ. ಈಗ ಏನು ಮಾಡೋಣ ಅಂದ್ರೆ ತೊಗರಿಬೇಳೆ ಆಮೇಲೆ ಹೆಸರುಬೇಳೆ ಕ್ಲೀನಾಗಿ ತೊಳ್ಕೊಂಡು ಒಂದೆರಡು ವಿಜಿಲ್ ಮಾಡಿಸೋಣ ಬನ್ನಿ. ಇವು ಕ್ಲೀನಾಗಿ ತೊಳ್ಕೊಂಡು ವಿಜಿಲ್ ಮಾಡ್ಸೋಣ. ಇವಾಗ ನೋಡಿ, ಕ್ಲೀನಾಗಿ ತೊಳ್ಕೊಂಡು ಹೆಸರುಬೇಳೆ ಆಮೇಲೆ ತೊಗರಿಬೇಳೆ ಕುದಿಯಕ್ಕೆ ಹಾಕೀನಿ. ಈಗ ಏನು ಮಾಡೋಣ ಅಂದ್ರೆ ಒಂದು ಚಿಟಿಕೆ ಅರ್ಶಿನ ಪೌಡ್ರ್ ಹಾಕೋಣ. ಅರ್ಶಿನ ಪೌಡ್ರು, ಒಂದು ಸ್ಪೂನು ಎಣ್ಣೆ ಹಾಕೋಣ. ಅಡುಗೆ ಎಣ್ಣೆ ಅಡುಗೆ ಎಣ್ಣೆ ಒಂದು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಮೂರಂದ ಮೂರು ವಿಜಿಲ್ ಮಾಡಿಸೋಣ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಮೂರು ವಿಜಿಲ್ ಮಾಡ್ಸೋಕೆ ಬೇಳೆ ಇಟ್ಟಿದ್ದೀನಿ. ಈ ಕಡೆ ಏನು ಮಾಡೋಣ ಅಂದ್ರೆ ನಾವು ಈ ಸದ್ಯ ಅದು ಇದು ಕುಕ್ಕರ್ ಕೂಗುದ್ರೊಳಗೆ ನಾವು ಒಂದು ನಾಲ್ಕು ಮೆಣಸಿಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿ ಮಾಡ್ಕೋಣ. ಮೆಣಸಿಕಾಯಿ ಅದರೊಳಗೆ ಹಾಕಿದ್ರು ನಡಿತೈತಿ. ಮೆಣಸಿಕಾಯಿ ಖಾರ ಇದ್ದು ಅಂದ್ರೆ ಈ ರೀತಿ ಸ್ವಲ್ಪ ಹುರ್ಕೊಂಡು ಕುಟ್ಟಿ ಕೇಸಿ ಹಾಕಿದ್ರೆ ಚೆನ್ನಾಗಿ ಆಗ್ತದೆ. ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಇವು ಮೆಣಸಿಕಾಯಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಹುರಿದೇವು ಅಂದ್ರೆ ಖಾರ ಜಾಸ್ತಿ ಇದ್ದು ಅಂದ್ರೆ ಕಮ್ಮಿ ಆಗ್ತೈತೆ ರೀ, ಟೇಸ್ಟು ಸಖತ್ತಾಗತ್ತೆ. ಒಂದು ಸ್ವಲ್ಪ ಹುರಿದ್ರೆ ಸಾಕು. ಇವಾಗ ನೋಡಿ, ನಾವು ಒಗ್ಗರಣೆ ಮಾಡ್ಕೋಣ. ಇವಾಗ ನೋಡಿ, ಜೀರಿಗೆ ಹಾಕೋಣ. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಜೀರಿಗೆ, ಹಾಗೆ ಸಾಸಿವೆ ಸಾಸಿವೆ ಹಾಗೆ ಬೆಳ್ಳುಳ್ಳಿ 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 ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕೋಣ. ಒಂದು ಈರುಳ್ಳಿ ಈರುಳ್ಳಿ ಹಾಕ್ಕೊಂಡಿನಿ. ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕೋಣ. ಈಗ ನೋಡಿರಿ, ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಈಗ ಫ್ರೈ ಮಾಡ್ಕೊಳ್ಳಿ. ಈಗ ಒಂಚೂರು ಹಿಂಗೆ ಹಾಕೋಣ. ಗೋಲ್ಡನ್ ಕಲರ್ ಬರುವರೆಗೂ ಫ್ರೈ ಆಗಲಿ.
ಒಂದು ಚಿಟಿಕೆ ಇಂಗು ಹಿಂಗೆ ಹಾಕೋಣ. ಆಮೇಲೆ ಹಸಿ ಮೆಣಸಿನ್ಕಾಯಿ ಏನು ರುಬ್ಬಿಟ್ಕೊಂಡಿವಲ್ಲ ಇದು ಹಾಕೋಣ. ಇವಾಗ ಹಸಿ ಮೆಣಸಿನ್ಕಾಯಿ, ಟೊಮೆಟೊ ರುಬ್ ಹೋಳಿಟ್ಕೊಂಡಿವಲ್ಲ ಒಂದು ಟೊಮೆಟೊ ಇದಕ್ಕೆ ಹಾಕೋಣ. ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ. ಇವಾಗ ಟೊಮೆಟೊ ಚೆನ್ನಾಗಿ ಬೇ ಇದು ಸ್ವಲ್ಪ ಇದು ಆಗ ಬೆಂದು. ಇವಾಗ ನೋಡಿ ಈ ಮೆ ಟೊಮೆಟೊ ಎಲ್ಲ ಮೆತ್ತಗಾಗಿದೆಯಲ್ಲ, ಇವಾಗ ಏನು ಮಾಡ್ಬೇಕಂದ್ರೆ ಈ ಮೆಂತ್ಯ ಸೊಪ್ಪು ಇದಕ್ಕೆ ಹಾಕೋಣ. ಮೆಂತ್ಯ ಸೊಪ್ಪು ಒಂದು ಕಟ್ ಮೆಂತ್ಯ ಪಲ್ಯ, ಒಂದು ಕಟ್ಟು ಮೆಂತ್ಯ ಸೊಪ್ಪಿದೆ ಇದು, ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ನೋಡಿ ಕರಗಿ ಎಷ್ಟಾಗುತ್ತೆ. ಇವಾಗ ನೋಡಿ ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆ ಹಾಕೋಣ. ಇವಾಗ ಮೆತ್ತಗಾಯ್ತಲ್ಲ, ಇವಾಗ ಏನು ಮಾಡೋಣ ಅಂದ್ರೆ ನಾವು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಣ. ಅರಿಶಿನ ಪೌಡ್ರು, ಒಂಚೂರು ಗರಂ ಮಸಾಲೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಧನಿಯಾ, ಚೂರು ಧನಿಯಾ ಪೌಡ್ರು. ಇವಾಗ ಬೇಳೆ ಹಾಕ್ಕೊಂಡು ಬಿಡೋಣ. ಇವಾಗ ಬೇಯಿಸಿ ಇರುವಂಥ ಬೇಳೆ ಈ ರೀತಿ ಸ್ಮ್ಯಾಶ್ ಮಾಡೋದೇ ಬೇಡ, ಈ ರೀತಿ ಆಗಿದೆ. ಈ ಬೇಳೆ ಇದಕ್ಕೆ ಹಾಕೊಂಬಿಡ.
ಇವಾಗ ಮಿಕ್ಸ್ ಮಾಡ್ಕೋಣ. ಇನ್ನೊಂದು ಚೂರು ನೀರು ಹಾಕೋಣ. ಈ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕೊಂಬಿಡೋಣ. ಗಟ್ಟಿ ಆಗ್ತದಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ತಿಳಿ ಮಾಡ್ಕೋಣ. ಕುದಿಬೇಕಲ್ವ ಇನ್ನು. ಈ ಕುಕ್ಕರ್ಗೆ ನೀರು ಹಾಕ್ಕೊಂಡು ಹಾಕೋಣ. ನೋಡಿ, ಸ್ವಲ್ಪ ಹುಣಸೆ ಹಣ್ಣು ಹಾಕೋಣ. ಹುಣಸೆ ಹಣ್ಣಿನ ರಸ. ನಿಮ್ಮ ಟೊಮೆಟೊ ಹುಳಿ ಇದ್ದು ಅಂದ್ರೆ ಹಾಕ್ಕೋಬಾರ್ದು, ನಮ್ಮ ಹುಳಿ ಇಲ್ಲ, ಸ್ವಲ್ಪ ಕಮ್ಮಿ ಇವೆ. ನಾನು ಹಾಗಾಗಿ ಸ್ವಲ್ಪ ಹುಳಿ ಹಾಕಿದ್ದೀನಿ, ಹುಣಸೆ ಹುಳಿ ಸ್ವಲ್ಪ. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋಣ, ಅಂದರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಉಪ್ಪು ಕಮ್ಮಿ ಆದ್ರೂ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪು ಹಾಕೋಣ. ಎಷ್ಟು ಉಪ್ಪು ಹಾಕ್ತೀನಿ, ಕರೆಕ್ಟ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಕುದೀಲಿ, ಸ್ವಲ್ಪ ಮ್ಯಾಗ ಮುಚ್ಚಿ ಕುದಿಸೋಣ. ನೋಡಿರಿ, ಮಸ್ತ್ನಾಗ ಕುದಿಯಾಕತ್ತೈತಲ್ಲ. ಇವಾಗ ಕೊತ್ತಂಬರಿ ಹಾಕೊಂಬಿಡೋಣ. ಕೊತ್ತಂಬರಿ ರೆಡಿ ಐತಿ. ಈಗ ಇಷ್ಟು ಇದ್ರೆ ಸಾಕು. ಇದು ಮತ್ತೆ ಅರ್ಧ ಅರ್ಧ ಗಟ್ಟಿ ಆಗ್ತಾ ಬರ್ತದೆ. ಗ್ಯಾಸು ಸಣ್ಣ ಇಟ್ಟು ಕೆಸಿ ರೆಡಿ ಆಯ್ತು ನೋಡ್ರಿ. ಇವಾಗ ಸರ್ವ್ ಮಾಡೋಣ. ನೋಡ್ರಿ, ಮೆಂತೆ ದಾಲು ಸೂಪರ್ ರೆಡಿ ಆಗ್ಯದ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಇದ್ರ ಜೊತೆ ಅನ್ನ, ಚಪಾತಿ, ರೊಟ್ಟಿ, ಜೋಳದ ರೊಟ್ಟಿ ಜೊತೆನೂ ಸೂಪರ್ ಆಗುತ್ತೆ. ಚಪಾತಿ ಜೊತೆ ಸೂಪರ್, ಅನ್ನ ಜೊತೆ ಅಂತೂ ಮಸ್ತ್ ಆಗುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ, ಈ ಥರ ದಾಲ್ ಸೂಪರಾಗಿರುತ್ತೆ ನೋಡ್ರಿ. ನಾವಂತೂ ಇದೇ ರೀತಿ ಊಟ ಮಾಡೋದು. ಬಿಸಿ ಅನ್ನದ ಜೊತೆ ಅಂತೂ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಹುಳಿ ಹುಳಿ, ಖಾರ ಖಾರ, ಸ್ವೀಟ್ ಸ್ವೀಟು ಮಸ್ತ್ ಆಗ್ಯದ ರೀ. ಟೇಸ್ಟ್ ಮಾಡೋಣ ಅಂತ. ಹ್ಞೂ ಸೂಪರ್. ರೊಟ್ಟಿ, ಬಿಸಿ ರೊಟ್ಟಿ ಜೊತೆ ಮಸ್ತ್ ಆಗುತ್ತೆ. ಅನ್ನದ ಜೊತೆ ಮಾಡಿದ್ರೆ, ಚಟ್ ರೊಟ್ಟಿ ಜೊತೆ ಮಾಡಿದ್ರೆ ಅನ್ನದ ಜೊತೆನೂ ಆಗುತ್ತೆ ನೋಡ್ರಿ, ಮಸ್ತ್ ಆಗುತ್ತೆ. ನೀವು ಮಾಡ್ಕೊಂಡು ಊಟ ಮಾಡಿರಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಡೆಲಿವರಿ ಟೈಮ್ದಾಗ ಈ ರೀತಿ ಮಾಡಿಕೊಡ್ತಾರೆ ನೋಡ್ರಿ. ಡೆಲಿವರಿ ಟೈಮ್ದಾಗ ಮಾಡಿದ್ರೆ ಏನಂದ್ರೆ ಈರುಳ್ಳಿ ಹಾಕಲ್ಲ, ಈರುಳ್ಳಿ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಹಾಕಿ ಮಾಡಿಕೊಡ್ತಾರೆ. ಮಸ್ತ್ ಆಗುತ್ತೆ. ಬಿಸಿ ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನೋಕೆ ಮಸ್ತ್ ಆಗುತ್ತೆ. ನೀವು ಮಾಡ್ಕೊಂಡು ತಿನ್ನಿರಿ. ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ಹೇಳ್ಕೊಟ್ಟಿನಿ. ನಾ ಇದೇ ರೀತಿ ಮಾಡ್ತೀನಿ, ಹಾಗಾಗಿ ನಾ ಹೀಗೆ ಹೇಳ್ಕೊಟ್ಟಿನಿ. ನೀವು ಯಾವ ರೀತಿ ಮಾಡ್ತೀರಿ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನೀವು ಇದೇ <clears throat> ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ತಪ್ಪದೆ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು. ಮೊದಲು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿಗಳು ನೋಟಿಫಿಕೇಷನ್ ಸಿಗ್ತದೆ, ನೀವು ತಕ್ಷಣವೇ ನೋಡ್ಬೋದು. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಾವು ನಿಮಗೆ ಲೈಕ್ ಮಾಡ್ತೀವಿ, ನೀವು ನಮ್ಗೆ ಲೈಕ್ ಮಾಡಿ ನೋಡಿರಿ. ನಿಮಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ, ನಾವು ನಿಮಗೂ ಸಪೋರ್ಟ್ ಮಾಡ್ತೀವಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಅಲ್ಲಿವರೆಗೂ ಬಾಯ್ ಬಾಯ್.
Bye friends.